ಕಾರ್ಯಕ್ರಮ, ನಿಮ್ಮೆಲ್ಲರ ಕಾರ್ಯಕ್ರಮ ಇದಾಗಿದೆ. ಯುವ ಕಾಂಗ್ರೆಸ್ನ ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ಮಾಡುವಂಥ ಸುಯೋಗ ಒದಗಿ ಬಂದಿದೆ. ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿಯ ಅಧ್ಯಕ್ಷರು ಆಗಿರುವಂತಹ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು. ತಾವೆಲ್ಲರೂ ಎದ್ದು ನಿಂತು ನಿಮ್ಮ ಬಲಗೈಯನ್ನ ಮುಂದೆ ಮಾಡಿ ಅವರು ಬೋಧಿಸುವಂತಹ ಪ್ರತಿಜ್ಞಾ ವಿಧಿಯನ್ನ ತಾವು ಕೂಡ ಮತ್ತೆ ಉಚ್ಚರಿಸಿ, ಪುನರುಚ್ಚರಿಸಿ ಪ್ರತಿಜ್ಞಾ ವಿಧಿಯನ್ನ ಸ್ವೀಕಾರ ಮಾಡಬೇಕು. ಯುವ ಕಾಂಗ್ರೆಸ್ನ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರು ದಯಮಾಡಿ ಎದ್ದು ನಿಲ್ಲಬೇಕಾಗಿ ಮನವಿ. ವೇದಿಕೆ ಮುಂಭಾಗದಲ್ಲಿ
ಕೆಪಿಸಿಸಿಯ ಮಾನ್ಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ವೇದಿಕೆ ಮೇಲೆ ಇರುವಂಥ ಕರ್ನಾಟಕ ಯುವ ಕಾಂಗ್ರೆಸ್ನ ಚುನಾಯಿತ ಅಭ್ಯರ್ಥಿಗಳಿಗೆ ಯುವ ಸಂಕಲ್ಪವನ್ನ, ಪ್ರತಿಜ್ಞಾವಿಧಿಯನ್ನ ಬೋಧಿಸಲಿದ್ದಾರೆ. ನಮ್ಮೆಲ್ಲ ಪದಾಧಿಕಾರಿಗಳು ತಮ್ಮ ಬಲಗೈಯನ್ನ ಮುಂದೆ ಮಾಡಿ ಯುವ ಸಂಕಲ್ಪವನ್ನ ತೊಡಬೇಕಾಗಿ, ನವ ಕರ್ನಾಟಕ ನಿರ್ಮಾಣಕ್ಕಾಗಿ ಯುವ ಕಂಕಣವನ್ನ ತೊಡಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ತಾವು ಕೂಡ ಎಲ್ಲ ಎದ್ದು ನಿಲ್ಲಬೇಕು. ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಕೈಯನ್ನ ಮುಂದೆ ಮಾಡಿ ಓತನ್ನ ತೆಗೆದುಕೊಳ್ಬೇಕಾಗಿ ವಿನಂತಿ.
ಫುಲ್ ಸ್ಕ್ರೀನ್ ತೋರಿಸ್ರಿ ಅದನ್ನ, ಫುಲ್ ಸ್ಕ್ರೀನ್, ಫುಲ್ ಸ್ಕ್ರೀನ್ ತೋರಿಸಿ ಓತ್ ಮಾಡ್ಬೇಕಾರೆ. ಆಯ್ತು. ಬೋಲೋ ಭಾರತ್ ಪಾರ್ಟಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಯೂತ್ ಕಾಂಗ್ರೆಸ್ ಕಿ. ಬಂಧುಗಳೇ, ಶುರು ಮಾಡೋಣ. ಎಲ್ಲ ರೆಡಿನಾ? ಕರ್ನಾಟಕ ಯುವ ಕಾಂಗ್ರೆಸ್ಸಿನ ಚುನಾವಣೆ ಮೂಲಕ, ಕರ್ನಾಟಕ ಯುವ ಕಾಂಗ್ರೆಸ್ಸಿನ ಚುನಾವಣೆ ಮೂಲಕ ಪ್ರಜಾಸತ್ತಾತ್ಮಕ ನಿಟ್ಟಿನಲ್ಲಿ ಆಯ್ಕೆಯಾದ, ನಿಮ್ಮ ಹೆಸರು ಹೇಳ್ಕೊಳ್ಳಿ, ಎಂಬ ಹೆಸರಿನಂತ ನಾನು ಪಕ್ಷದ ಮೂಲ ಧ್ಯೇಯ ಉದ್ದೇಶಗಳಿಂದ ಅನುಗುಣವಾಗಿ ಪಕ್ಷದ ಶಿಷ್ಟಾಚಾರಕ್ಕೆ ಎಂದೂ ಧಕ್ಕೆಯಾಗದೆ ರೀತಿ ಹಾಗೂ ಪಕ್ಷದ ಮೂಲ ಸಿದ್ಧಾಂತಗಳ ವಿಚಾರದಲ್ಲಿ ಎಂದಿಗೂ ರಾಜಿ ಹಾಗೂ ದ್ರೋಹವನ್ನಗದೆ ಯುವ ಕಾಂಗ್ರೆಸ್ಸಿನ ಮೂಲಕ ಮಂತ್ರ, ಜಾತ್ಯತೀತತೆ, ಭ್ರಾತೃತ್ವ, ಸಂವಿಧಾನದ ಆಶಯಗಳಾಗಿ ಶಾಂತಿಯುತ ಹೋರಾಟ, ರಾಷ್ಟ್ರೀಯ ವಿಕೋಪದಲ್ಲಿ ಸಹಕಾರ ಹಾಗೂ ಒಕ್ಕೂಟದ ವ್ಯವಸ್ಥೆಯಲ್ಲಿ ಆಶಯದಲ್ಲಿ ನಾನು ಪಡೆದ ಈ ಪಕ್ಷದ ಹುದ್ದೆಯನ್ನ ಅತ್ಯಂತ ಜವಾಬ್ದಾರಿಯುತದಾಗಿ ನಿಭಾಯಿಸುತ್ತೇನೆಂದು ನನ್ನ ಆತ್ಮಸಾಕ್ಷಿ ಹಾಗೂ ಭಾರತದ ಧರ್ಮಗ್ರಂಥ, ಈ ದೇಶದ ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಭಾರತ.
ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರೂ ಆದ ನಮ್ಮೆಲ್ಲರ ಅಭಿಮಾನದ ನಾಯಕರಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ ವಂದನೆಗಳು. ಹಾಗೆ ಪ್ರತಿಜ್ಞಾ ವಿಧಿಯನ್ನ ಸ್ವೀಕಾರ ಮಾಡಿದಂತಹ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಂಜುನಾಥ್ ಗೌಡ್ರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲಾಧ್ಯಕ್ಷರಿಗೆ ವಂದನೆಗಳು.
ಎಲ್ ಶಂಕರ್ ರವರಿಗೆ ಸ್ವಾಗತ.